ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ನಗರದ ಸಾವಿರಾರು ವರ್ಷ ಇತಿಹಾಸ ಹೊಂದಿರುವ ಪುರಾತನ ಪುಣ್ಯಕ್ಷೇತ್ರ ದೇವಸ್ಥಾನವಾದ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರರ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಕಲಬುರಗಿ ನಗರದ ಮುಖ್ಯ ರಸ್ತೆಯಲ್ಲಿ ಮಹಾದ್ವಾರ ಬಾಗಿಲು ನಿರ್ಮಾಣ ಮಾಡಿ ಅನುಕೂಲ ಮಾಡುವ ಕುರಿತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಕಲಬುರಗಿ ಸಚೀನ್ ಎಸ್ ಪರತಾಬಾದ ಸಂಸ್ಥಾಪಕ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ ಮಾನ್ಯ ಶಾಸಕರು ಕಲಬುರಗಿ ದಕ್ಷಿಣ ವಿಧಾನಸಭಾ ಮತಕ್ಷೇತ್ರ ಕಲಬುರಗಿ ಅವರಿಗೆ ಮನವಿ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಸುರೇಶ್ ಹನಗುಡಿ, ಅಕ್ಷಯ ಗುಡ್ಡು ಸಿಂಗ್, ವಿಕಾಸ ಅಣವೀರ ಪಾಟೀಲ, ರವಿ ಸಜ್ಜನ್, ಪ್ರಕಾಶ ಬಸ್ಸು, ಅಜಯ ಪ್ರವೀಣ ಸಿಂದೆ, ಅಂಬು ಮಸ್ಕಿ, ಸಾಯಿಕುಮಾರ ಸಿಂದೆ ಇವರೆಲ್ಲರೂ ಉಪಸ್ಥಿತರಿದ್ದರು.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಕಲಬುರಗಿ ನಗರದ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಅಲ್ಲಮಪ್ರಭು ಪಾಟೀಲ್ ಸರ್ ಅವರಿಗೆ ನಾವು ಮನವಿ ಪತ್ರ ಸಲ್ಲಿಸಲು ಬಂದಿದ್ದೇವೆ. ಮನವಿ ಪತ್ರ ಸಲ್ಲಿಸೋ ಉದ್ದೇಶ ಏನಪ್ಪ ಅಂತಂದರೆ, ಕಲಬುರಗಿ ನಗರದಲ್ಲಿ ನಮ್ಮ ಸುಮಾರು ಇತಿಹಾಸ ಉಳ್ಳದಂಥ ದೇವಸ್ಥಾನ ಆಗಿರುವಂಥ ಶರಣಬಸವೇಶ್ವರ ದೇವಸ್ಥಾನ ಸುಮಾರು ಇತಿಹಾಸ ಮತ್ತು ಸುಮಾರು ಸಾವಿರಾರು ವರ್ಷದಿಂದ ದೇವಸ್ಥಾನ ಇರೋದ್ರಿಂದ ಸಾವಿರಾರು ಭಕ್ತರ, ಬರೇ ರಾಜ ದೇಶದಿಂದ ಬರ್ತಂಥ ಭಕ್ತರಿದ್ದಾರೆ. ಆ ಭಕ್ತರಿಗೆ ಹೋಗಲು ಸರಳವಾಗಿ ಯಾವುದೇ ರೀತಿಯಿಂದ ಅಲ್ಲಿ ಆ ದ್ವಾರ ಬಾಕಲೆಗಳು ಇಲ್ಲ ಮತ್ತು ಅಡ್ರೆಸ್ಗಳಿಲ್ಲ. ಬಂದರ ಜನ ಅಂತ ಭಕ್ತರು ಎಲ್ಲರೂ ಬಂದು ಹೋಗುವಂಥ ಜನರಿಗೆ ಕೇಳ್ತಾರೆ, ಶರಣಬಸವನ ದೇವಸ್ಥಾನ ಯಾಕಡೆ, ಯಾವ ರೀತಿ, ಯಾಕಡೆಯಿಂದ ಯಾವ ಮೂಲಕ ಹೋಗ್ಬೇಕು ಅನ್ನೋದಂತ ಇರಲಿಂದ ನಾವು ಇವತ್ತು ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಸುಮಾರು ಚಿಂತನೆಯನ್ನು ಮಾಡಿ ಅದ್ರ ಬಗ್ಗೆ ಏನು ಮಾಡಬೇಕು ಇದ್ರ ಬಗ್ಗೆ ಅನ್ನೋದಂಥದ್ರಿಂದ ಇವತ್ತು ನಾವು ಒಂದು ವಿಚಾರವನ್ನು ಮಾಡಿ ಈಗ ಒಂದು ದ್ವಾರ ಬಾಕಲುವನ್ನು ಮಾಡಬೇಕು ಅನ್ನೋದಂಥ ಒಂದು ಜಗತ್ ವೃತ್ತದಲ್ಲಿ ಹೋಗಿರುವಂಥ ಭಕ್ತರು, ಯಾಕಂದರೆ ಎಲ್ಲೂ ಬಂದರೂ ಒಂದು ಜಗತ್ ವೃತ್ತದಿಂದ ಹೋಗ್ಬೇಕು. ಅಲ್ಲಿ ಒಂದು ಕಮಾನ್ ಮಾಡಿದ್ದಾರೆ ಆಲ್ರೆಡಿ ಒಂದು ಪೋಸ್ಟರ್ ಸಲಕ್ಕೆ. ಆ ಕಮಾನ್ ಮಹಾನಗರ ಪಾಲಿಕೆ ಅದು ಒಂದು ತೆಗೆದು ಅಲ್ಲಿ ದ್ವಾರ ಬಾಕಲು ಮಾಡಬೇಕು. ಒಂದು ವೇಳೆ ಅಲ್ಲಿ ಮಾಡ್ಲಿಕ್ಕೆ ಅಂತಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಏನು ಕೋರ್ಟ್ ರಸ್ತೆ ಮೂಲಕ ಏನು ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತದೋ ಅಲ್ಲಿ ಮಾಡಬೇಕು. ಒಂದು ವೇಳೆ ಸಿಟಿ ಬಸ್ ಸ್ಟ್ಯಾಂಡ್ ಬಲ್ಲಿ ಇರುವಂಥ ಜನ ಬರ್ತಾರೆ, ಸಿಟಿ ಬಸ್ ಸ್ಟ್ಯಾಂಡ್ ಬಲ್ಲಿಯೂ ಹೋಗುವಂಥ ಶರಣಬಸಪ್ಪನ ದೇವಸ್ಥಾನ ರಸ್ತೆ ಇದೆ. ನಾವು ಇಲ್ಲಿ ಮುಖ್ಯ ರಸ್ತೆ ಮೂರು ಹೇಳಿದ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ರಸ್ತೆನೇ ಹೇಳಿದ್ದೀವಿ. ಆ ರಸ್ತೆ ಮೇಲೆ, ಮುಖ್ಯ ರಸ್ತೆ ಮೇಲೆ ಒಂದು ದ್ವಾರ ಬಾಕಲು ಮಾಡಬೇಕು. ಮತ್ತು ಉದಾಹರಣೆ ಏನಪ್ಪ ಅಂತಂದರೆ, ಈಗ ಈ ಕಲಬುರಗಿ ನಗರದಲ್ಲಿ ಇರುವಂಥ ಎರಡು ದೇವಸ್ಥಾನ ನಾವು ಭಾಷಣದಲ್ಲಿ ಕೇಳಿದಾಗ ಎಲ್ಲ ಜಾತಿ ಧರ್ಮಗಳು ಕಲಬುರಗಿ ನಗರದಲ್ಲಿ ಇರ್ತಾರೆ. ಎಲ್ಲರೂ ಹೇಳ್ತಾರೆ ನಮ್ಮ ಕಲಬುರಗಿ ನಗರದಲ್ಲಿ ಎರಡು ಕಣ್ಣುಗಳಿದೆ, ಒಂದು ಖಾಜಾ ಬಂದ ನವಾಜು, ಒಂದು ಶರಣಬಸವೇಶ್ವರ ದೇವಸ್ಥಾನ ಅಂತಂದೆ. ಈಗ ಒಂದು ದ್ವಾರ ಬಾಕಲು ಏನು ಸಂತ್ರಸ್ವಾಡಿ ಬಲ್ಲಿ ಖಾಜಾ ಬಂದ ನವಾಜ್ ದ್ವಾರ ಬಾಕಲು ನಡೀತಿದೆ. ಹಾಗೆ ಶರಣಬಸವೇಶ್ವರ ದೇವಸ್ಥಾನದ ದ್ವಾರ ಬಾಕಲು ಮಾಡಿ ಎರಡೂ ಒಂದೇ ದಿನ ಓಪನಿಂಗ್ ಮಾಡಬೇಕು ಮತ್ತು ಕಾಮಗಾರಿ ಜಲ್ದಿ ಪ್ರಾರಂಭ ಮಾಡಬೇಕು ಶರಣಬಸವೇಶ್ವರದ ಅನ್ನೋದಂಥದ್ದು ನಂದೊಂದು ಬೇಡಿಕೆ ಇದೆ, ಒಂದು ಮನವಿನೂ ಇದೆ. ಅದಕ್ಕೆ ಇಲ್ಲಿನ ಶಾಸಕರು ಇಲ್ಲಿ ಯಾವುದು ಜಾತಿ ಧರ್ಮ ಇಲ್ಲ, ಯಾವುದು ಹೊಟ್ಟೆ ಕಿಚ್ಚಿಲ್ಲ, ಏನಿಲ್ಲ. ಆದರೆ ಒಂದು ಕಣ್ಣಿಗೆ ಕೆಸರು, ಒಂದು ಕಣ್ಣಿಗೆ ಬಸರು ಬೇಡ, ಎರಡು ಕಣ್ಣಿಗೆ ಮೊಸರು ಮತ್ತು ಬೆಣ್ಣೆ ಆಲಿ, ಎಲ್ಲ ಜಾತಿ ಧರ್ಮಗಳಿಗೆ ಮನಸ್ಸು ಖುಷಿಯಾಲಿ, ಎಲ್ಲರಿಗೆ ಒಂದು ಜಾತಿ ಧರ್ಮ ಇಲ್ಲ, ಇಲ್ಲಿ ಒಂದೇ ತಾಯಿ ಮಕ್ಕಳನ್ನಂಥ ಭಾವನೆ ಬರಬೇಕು ಅಂತಂದು ನಾವು MLA ಸಾಹೇಬ್ರಿಗೆ ಹೇಳಿದ್ದೇವೆ. MLA ಸಾಹೇಬರು ಕೂಡಲೇ ಒಪ್ಕೊಂಡಿದ್ದಾರೆ. ಯಾವುದು ಅನುದಾನದಾಗ ಬರ್ತದೋ ಮತ್ತು ಎಲ್ಲರಿಗೆ ಶಾಸಕರಿಗೆ ಉಸ್ತುವಾರಿಯವರಿಗೆ ಚರ್ಚೆಯನ್ನು ಮಾಡಿ, ಜಿಲ್ಲಾಧಿಕಾರಿ ಚರ್ಚೆಯನ್ನು ಮಾಡಿ, ಮುಖ್ಯಮಂತ್ರಿ ಚರ್ಚೆ ಅನುದಾನ ತಂದು ಕೂಡಲೇ ಮಾಡ್ತೀನಿ ಅಂತಂದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ಸಂಘಟನೆ ವತಿಯಿಂದ, ಕಲಬುರಗಿ ಎಲ್ಲ ನಾಡಿನ ವತಿಯಿಂದ ನಮಗೆ ಇಂಥ ಶಾಸಕರು ಸಿಕ್ಕೋದು ಪುಣ್ಯ ಶಾಸಕರಂದು ಎಲ್ಲರಿಂದ ಅಭಿನಂದನೆಯನ್ನು ನಾನು ಅವ್ರಿಗೆ ತಿಳಿಸ್ತೀನಿ. ಮತ್ತು ಅವರು ಕೂಡಲೇ ಈ ಭಾಗದಲ್ಲಿ 3-4 ತಿಂಗಳಲ್ಲಿ ಅಂದರೆ ಈ ಬರೋ ದಿನದಲ್ಲಿ ಅವರು ಓಪನಿಂಗ್ ಗುದ್ದಲಿ ಪೂಜೆಯನ್ನು ಮಾಡಿ ಬೇಗನೆ ಅವರಿಗೆ ಪ್ರಾರಂಭ ಮಾಡಿ ಆ ಕೆಲಸವನ್ನು ಪ್ರಾರಂಭ ಮಾಡಿ ಆ ಭಕ್ತರಿಗೆ ಶರಣಬಸವೇಶ್ವರ ದೇವಸ್ಥಾನ ಹೋಗಲು ಅನುಕೂಲ ಮಾಡಿಕೊಡ್ಬೇಕು ಅಂತಂದು ದೊಡ್ಡ ಪ್ರಮಾಣದಲ್ಲಿ ಕಮಾನು ಮಾಡಿ ದಾರು ಬಕಲ್ ಮಾಡಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡ್ಬೇಕು ಅಂತಂದು ಅವ್ರಿಗೆ ಅನುಕೂಲ ಮಾಡಿಕೊಡ್ತಾರಂತ ವಿಶ್ವಾಸದಿಂದ ಇವತ್ತು ಅವ್ರಿಗೆ ಮನವಿ ಪತ್ರ ಕೊಟ್ಟು ನಾವು ಹೋಗ್ತಾ ಇದ್ದೇವೆ. ಬರೋ ದಿನದಲ್ಲಿ ಡೈರೆಕ್ಟ್ ಅವ್ರಿಗೆ ಓಪನಿಂಗೇ ಹೋಗೋಣ ಅಂತಂದು ಹೇಳಿ ಅವರಿಗೆ ಕೂಡಲೇ ಕಾಮಗಾರಿ ಚಾಲೂ ಮಾಡ್ರಿ ಅಂತಂದು ನಿಮ್ಮ TV ಮೂಲಕ ಅವರಿಗೆ ವಿನಂತಿ ಮಾಡ್ತೇನೆ.
ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಕಲಬುರಗಿಯ ಸಂಸ್ಥಾಪಕ ಅಧ್ಯಕ್ಷರಾದ ಸಚಿನ್ ಪರತಾಬಾದ್ ಅವರು ಮತ್ತು ಅವರ ಸಂಗಡಿಗರು ಸೇರಿ ಇವತ್ತು ನಮ್ಮ ಈ ಭಾಗದ ಒಂದು ಅಭಿವೃದ್ಧಿ ಕೆಲಸ ಮತ್ತು ವಿಶೇಷವಾಗಿ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಸರಳ ರೀತಿಯಿಂದ ಬರಲಿಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಈ ಒಂದು ಮನವಿ ಪತ್ರವನ್ನು ಮಹಾದ್ವಾರ ಅಲ್ಲಿ ಆಗ್ಬೇಕಂತ ಹೇಳಿ, ಎಲ್ಲಿ ನಮ್ಮ ಸ್ಟೇಷನ್ ಬಜಾರ್ನಿಂದ ಬರ್ತಕ್ಕಂಥ ತಿಮ್ಮಾಪುರಿ ಸರ್ದಾರ್ ವಲ್ಲಭಾಯ್ ಪಟೇಲ್ನಿಂದ ಮತ್ತು ಜಗತ್ತಿನಿಂದ ಮತ್ತು ಇನ್ನೂ ಸಿಟಿ ಬಸ್ ಸ್ಟ್ಯಾಂಡಿಂದ ಮೂರು ಕಡೆ ಎಲ್ಲಿಯಾದರೂ ಒಂದು ಕಡೆ ಆಗ್ಬೇಕಂತ ಹೇಳಿ, ಹೆಚ್ಚಾಗಿ ಹೊರಗಿನಿಂದ ಬರ್ತಕ್ಕಂಥದ್ದು, ಬಸ್ ಸ್ಟ್ಯಾಂಡಿಂದ ಬರ್ತಕ್ಕಂಥದ್ದು ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಚೌಕ್ನಿಂದ ಅಂತ ಅನ್ನಿಸ್ತದೆ. ನೋಡಿ, ಮೂರು ಕಡೆ ನೋಡಿ, ಇದು ಎದರಲ್ಲಿ ಏನಪ್ಪ ಅಂದ್ರೆ ಈ ಕಮಾನ್ ಮಾಡಲಿಕ್ಕೆ ಸರ್ಕಾರ ಕೆಲವೊಂದು ರಿಸ್ಟ್ರಿಕ್ಷನ್ ಹಾಕಿದೆ. ಓನ್ಲಿ ಎಂಡೋಮೆಂಟ್ನಿಂದೇ ಮಾಡ್ಬೇಕಂತ ಹೇಳ್ಯಾರ. ಈ ಕೆಲವೊಂದು ಕಡೆ ನಮ್ಮ ದ್ವಾರ ಬಾಗಿಲುಗಳು ಆಗಿದೆ. ಅದನ್ನೆಲ್ಲ ತಿಳ್ಕೊಂಡು ನಾನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೆ. ಇದು ನಮ್ಮ ಮನಸ್ಸಿನಲ್ಲಿ ಇದ್ದಿದ್ದೇ ಅವರು ತಿಳಿಸಿದ್ದಾರೆ. ಭಾಳ ಒಳ್ಳೆಯ ವಿಷಯ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮಗೆ ಮಾಡಲು ಕೂಡ ಅನುಕೂಲ ಆಗ್ತದೆ. ಇದರ ಕೆಲಸ ಮಾಡಿಸ್ಕೊಡ್ತೀನಿ. ಅವ್ರು ಹೇಳಿರ್ತಕ್ಕಂಥದ್ದು ಭಾಳ ಸೂಕ್ತವಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.